Hi hello friends, ನಮಸ್ಕಾರ. Welcome back to my YouTube channel. And ಇವತ್ತಿನ ನನ್ನ ವ್ಲಾಗಲ್ಲಿ ನಿಮಗೆ ಕ್ರ್ಯಾಬ್ ಡ್ರೈ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ ರೆಸಿಪಿ. ಆ್ಯಂಡ್ ನಾನು ನಿಮ್ಮ ಪ್ರೀವಿಯಸ್ ವ್ಲಾಗಲ್ಲೇ ನಿಮಗೆಲ್ಲರಿಗೂ ನಾನು ಹೇಳಿದ್ದೀನಿ, it's like sea food ನಾವೇನಾದರೂ ಎಕ್ಸ್ಪ್ಲೋರ್ ಮಾಡಬೇಕು ಅಂತಂದರೆ ಬ್ಯಾಂಗ್ಳೂರಲ್ಲಿ ನಾವು ಟ್ರೈ ಮಾಡೋದಿಲ್ಲ. ಯಾಕಪ್ಪ ಅಂತಂದರೆ ಅಷ್ಟು ಫ್ರೆಶ್ ಆಗಿರೋದು ಸಿಗೋದಿಲ್ಲ. ಊರ ಕಡೆಗೆ ಬಂದರೆ ಮಾತ್ರ ನಾವು ಜಾಸ್ತಿ ಸೀ ಫುಡ್ನ ತಿನ್ನೋದು ಅಂತ. ಯಾಕಪ್ಪ ಅಂತಂದರೆ ಹತ್ರನೇ ಪೋರ್ಟ್ ಇದೆ, ಸೊ ಹಾಗಾಗಿ ಅಲ್ಲಿಂದ ತಂದು ಕೊಡ್ತಾರೆ. ಆ್ಯಂಡ್ ನನ್ನ ತಮ್ಮಂಗೂ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ಸೊ ಫ್ರೆಶ್ ಇರೋ ಅಂಥದ್ದೇ ಸೀ ಫುಡ್ಸ್ ನಮಗೆ ಸಿಗುತ್ತೆ. ಸೊ ಹಾಗಾಗಿ ಅಲ್ಲಿಂದ ತಂದು ಕೊಟ್ಬಿಡ್ತಾರೆ ನಮಗೆ. ಅದಕ್ಕೋಸ್ಕರ ಇಲ್ಲಿಗೆ ಬಂದಾಗಲೇ ಜಾಸ್ತಿ ನಾವು ಫಿಶ್ಶು ಆ ಥರ ಕ್ರ್ಯಾಬ್, ಪ್ರಾನ್ಸ್ ಆ ಥರದೆಲ್ಲ ನಾವು ಟ್ರೈ ಮಾಡ್ತೀವಿ. Thank you. So ಇವತ್ತು ಕ್ರ್ಯಾಬ್ನ ಹೇಗೆ ಕ್ಲೀನ್ ಮಾಡೋದು, ಪ್ಲಸ್ ಕ್ರ್ಯಾಬ್ದು ಡ್ರೈ ಮಾಡಿಸಿದ್ದಾರೆ ಮಮ್ಮಿ. ಕ್ಲೀನಿಂಗ್ ಕೂಡ ಮಮ್ಮಿನೇ ಮಾಡಿದ್ದು. ನನಗೆ ಕ್ರ್ಯಾಬ್ನ ಕ್ಲೀನ್ ಮಾಡೋದಕ್ಕೆ ಬರಲ್ಲ, ಫಿಶ್ನ ಕ್ಲೀನ್ ಮಾಡ್ತೀನಿ. ಬಟ್ ಮಮ್ಮಿ ಕ್ರ್ಯಾಬ್ನ ಹೇಗೆ ಕ್ಲೀನ್ ಮಾಡ್ತಾರೆ ಅಂತಲೂ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಅದರ ರೆಸಿಪಿನೂ ನಾನು ನಿಮಗೆ ತೋರಿಸ್ತೀನಿ. Everything is simple. And ಇವತ್ತಿನ ಲಂಚ್ ಮೆನ್ಯೂಗೆ fish sambar, crab fry and rice. Already ನನ್ನ ಬಾಯಲ್ಲಿ ನೀರು ಬರ್ತಿದೆ. It is quite yummy ಅಂತಲೇ ಹೇಳ್ಬೋದು. ಶ್ರೀನಿಕಾ, ನಿಂಗೆ ಫಿಶ್ ಇಷ್ಟನಾ? You like fish?
Yes.
ಹಾಂ, ಸೊ ಶ್ರೀನಿಕಾಗೂ ಫಿಶ್ ಅಂದರೆ ಇಷ್ಟ. ಆ್ಯಂಡ್ ಅಲ್ಲಿ ನಾವು ಜಾಸ್ತಿ ಟ್ರೈ ಮಾಡಲ್ಲ. ನೀವು ನನ್ನ ಮೊದಲು ಒಂದು ಮಿನಿ ವ್ಲಾಗ್ನ ನೀವು ನೋಡಿರ್ಬೋದು. ಅದರಲ್ಲಿ ಪಕ್ಕದ ಮನೆ ಅಕ್ಕ, she is from Kerala. So ಅವರು ಯೂಶ್ವಲಿ ಫಿಶ್ ಎಲ್ಲ ಟ್ರೈ ಮಾಡ್ತಿರ್ತಾರೆ. ಸೊ ಅವರು ಸರ್ವ್ ಮಾಡಿದರು ಲಂಚ್ನ. ಅದು ಬಿಟ್ಟರೆ ಇವಾಗಲೇ ತಿಂತಿರೋದು. And most of the time ನಾನು ಟ್ರೈ ಮಾಡೋದಕ್ಕೆ ಹೋಗಲ್ಲ, because Megharaj ಅವರು ಅಷ್ಟೊಂದು ಫುಡ್ಡಿ ಆಗಿಲ್ಲದೆ ಇರೋದ್ರಿಂದ I don't want take much risk. ಸಿಂಪಲ್ಲಾಗಿ ಅಡುಗೆಗಳನ್ನ ಮಾಡ್ತೀನಿ ಬ್ಯಾಂಗ್ಳೂರಲ್ಲಿದ್ದಾಗ. ಐದರ್ ಜೋಗ್ ಫಾಲ್ಸ್ ನಮ್ಮ ಚಿಕ್ಕಪ್ಪ ಮನೆಗೆ ಬಂದಾಗ, ಇಲ್ಲಾಂದರೆ ಗೇರ್ಸೊಪ್ಪ ಬಂದಾಗ ಮಾತ್ರ ನಾನು ಈ ಥರದನ್ನೆಲ್ಲ ಟ್ರೈ ಮಾಡ್ತೀನಿ. ಸೊ ಬನ್ನಿ. ಹಾಂ, ಎಸ್ ಬಿಡಿಯಾ,
Mom, ಪಪ್ಪ ಬೇಕು.
ಪಪ್ಪ ಊರಿಗೆ ಹೋಗಿದ್ದಾರೆ. So come let's get started. Recipe ಮತ್ತು ಕ್ರ್ಯಾಬ್ನ ಹೇಗೆ ಕ್ಲೀನ್ ಮಾಡೋದು ಅನ್ನೋದನ್ನು ಫಸ್ಟ್ ನಾನು ತೋರಿಸ್ತೀನಿ, ಅದಾದಮೇಲೆ ರೆಸಿಪಿನ ನಾನು ನಿಮಗೆ ತೋರಿಸ್ತೀನಿ.
ಕತ್ತೆ ಡಾಕ್ಯುಮೆಂಟ್ಸ್ನ ಮೀಡಿಯಾ ಕಮಿಟಿ ಸಮಿತಿ ಪಾತ್ರಗಳಲ್ಲಿ ಲೀಡ್ ನಾನು ಕ್ರ್ಯಾಬ್ ಎತ್ತಿ ಕೊಟ್ಟಿದ್ದೇನೆ ಅಂತ ಮೀನು ಕೊಟ್ಟಿದ್ದಾರೆ.
ಸೊ ನೀವು ನೋಡ್ಬೋದು, ಫಸ್ಟು ಕ್ರ್ಯಾಬ್ನ ಹೇಗೆ ಕ್ಲೀನ್ ಮಾಡೋದು ಅಂತ ನೀವು ಇವತ್ತಿನ ವ್ಲಾಗಲ್ಲಿ ನೋಡಿದ್ದೀರಾ. ತುಂಬಾ ಸಿಂಪಲ್ಲಾಗಿ ಕ್ಲೀನ್ ಮಾಡೋದು, ಅದು ತುಂಬ ಕಾಂಪ್ಲಿಕೇಟೆಡು ಏನೂ ಇಲ್ಲ. ವಿತಿನ್ ಫಿಫ್ಟೀನ್ ಮಿನಿಟ್ಸಲ್ಲಿ ನೀವು ಈ ರೆಸಿಪಿನ ಮಾಡ್ಬೋದು. ಅದು ಕುಕ್ ಆಗೋದಕ್ಕೂ ತುಂಬ ಟೈಮ್ ಕೂಡ ಬೇಕಾಗಿಲ್ಲ. ಸೊ ಸೀ ಕ್ರ್ಯಾಬ್ ಆಗಿರೋದ್ರಿಂದ ಅದು ತುಂಬ ಸಾಫ್ಟಾಗೇ ಇರುತ್ತೆ. ನೀವು ಕೆರೆ ಕಡೆ ಎಲ್ಲ ಸಿಗುವಂಥ ಏಡಿಗಳು ತುಂಬ ಹಾರ್ಡಾಗಿರುತ್ತೆ, ಅದನ್ನು ಜಾಸ್ತಿ ಬೇಯಿಸಬೇಕಾಗುತ್ತೆ. ಸೊ ಇದು ತುಂಬ ಸಾಫ್ಟಾಗಿದೆ, ಎಳೆದು ಚಿಕ್ಕ ಚಿಕ್ಕ ಏಡಿ ಇತ್ತು ನೀವೇ ನೋಡ್ದಂಗೆ. ಸೊ ಬೇಗನೆ ಆಗೋಗ್ಬಿಡುತ್ತೆ ರೆಸಿಪಿ. ಸೊ ಬಾಣಲಿಗೆ ಫಸ್ಟು ಆಯಿಲ್ ಹಾಕ್ಕೊಂಡು, ಗ್ರೀನ್ ಚಿಲ್ಲೀಸ್ ಹಾಕ್ಕೊಂಡು ಮತ್ತು ಆನಿಯನ್ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಆನಿಯನ್ಸ್ ನೀಟಾಗಿ ಸ್ವಲ್ಪ ರೆಡ್ಡಿಶ್ ಬರೋ ಥರ ಫ್ರೈ ಮಾಡ್ಕೊಂಡಾದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಟೊಮ್ಯಾಟೊ ಹಾಕ್ಕೊಂಡು ಟೊಮೆಟೊ ಸಾಫ್ಟನ್ ಆಗೋ ತನಕ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಟೇಸ್ಟಿಗೆ ತಕ್ಕಂಗೆ ನಿಮಗೆ ಹೇಗೆ ಬೇಕು, ಗ್ರೀನ್ ಚಿಲ್ಲಿ ಬೇಕು ಅಂತಂದರೆ ಗ್ರೀನ್ ಚಿಲ್ಲಿನ ಜಾಸ್ತಿ ಹಾಕ್ಕೋಬೋದು. Like spicy green chilli spicy ಜಾಸ್ತಿ ಬೇಕು, ರೆಡ್ ಚಿಲ್ಲಿದು ಸ್ಪೈಸಿ ಜಾಸ್ತಿ ಬೇಕು ಅಥವಾ ಪೆಪ್ಪರ್ದು ಜಾಸ್ತಿ ಸ್ಪೈಸಿ ಬೇಕು ನೋಡಿಕೊಂಡು ನೀವು ಹಾಕಿ. ನಮ್ಮ ಮಮ್ಮಿ ಮೂರನ್ನು ಲಿಮಿಟೆಡಾಗಿ ಹಾಕಿದ್ದಾರೆ, because each spice give different you know flavours. Like green chilli ಸ್ಪೈಸಿನೇ ಬೇರೆ ಥರ ಇರುತ್ತೆ, ರೆಡ್ ಚಿಲ್ಲಿ ಸ್ಪೈಸಿನೆಸ್ಸೇ ಬೇರೆ ಥರ ಇರುತ್ತೆ, ಆ್ಯಂಡ್ ಆಲ್ಸೋ ಪೆಪ್ಪರ್ದೇ ಸ್ಪೈಸಿ ಬೇರೆ ಥರ ಇರುತ್ತೆ. ಸೊ ಹಾಗಾಗಿ ತುಂಬ ಲೈಟಾಗಿ ಸ್ಪೈಸಿ ಮಾಡಿದ್ದಾರೆ ನಮ್ಮ ಮನೇಲಿ. ನಿಮಗೆ ಹೇಗೆ ಬೇಕೋ ಅಷ್ಟು ಅದಕ್ಕೆ ತಕ್ಕಂಗೆ ನೀವು ಸ್ಪೈಸಿನ ನೀವು ಆ್ಯಡ್ ಮಾಡ್ಕೊಬೋದು. ಅದಾದಮೇಲೆ ಅದಕ್ಕೆ ಸ್ವಲ್ಪ ವಾಟರ್ನ ಆ್ಯಡ್ ಮಾಡಿ ನೀಟಾಗಿ ಬಾಯ್ಲ್ ಆದಮೇಲೆ ಫಸ್ಟಿಗೆ ವಾಶ್ ಮಾಡ್ಕೊಂಡಾದಮೇಲೆ ಇದನ್ನು ಯಾವುದೇ ಸೀ ಫುಡ್ ಆಗಿರಲಿ, ಫಿಶ್ ಆಗಿರಲಿ ಅಥವಾ ಫ್ಲಶ್ ಆಗಿರಲಿ, ಯಾವುದೇ ಆದ್ರೂ ನೀವೇನು ಮಾಡಬೇಕು ಅಂತಂದರೆ ಅದನ್ನು ವಾಶ್ ಮಾಡಿದ್ಮೇಲೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿಟ್ಟು ಮ್ಯಾರಿನೇಟ್ ಮಾಡಿದ್ರೆ ಅದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಆ್ಯಂಡ್ ಅರಿಶಿನ ಪುಡಿ ಹಾಕೋದು ಏನಾದರೂ ಲೈಕ್ ಕೀಟಾಣುಗಳು ಅಥವಾ ಬ್ಯಾಕ್ಟೀರಿಯಾಸ್ಗಳಿದ್ದರೆ ಹೋಗುತ್ತೆ ಅನ್ನೋ ಕಾರಣಕ್ಕೆ ನಾವು ಟರ್ಮರಿಕ್ನ ಯೂಸ್ ಮಾಡ್ತೀವಿ, ಎಸ್ಪೆಷಲಿ ಮೀಟ್ಸ್ಗೆ. ಸೊ ನಾವು ಅದೇ ಕಾರಣಕ್ಕೆ ಹಾಕಿಟ್ಕೊಂಡಿದ್ದೀವಿ. ಕುಕ್ಕಿಂಗಿಗೂ ನಾವು ಹಾಕ್ತೀವಿ. ಸೊ ಅದಾದಮೇಲೆ ಇಲ್ಲಿ ಬಾಯ್ಲ್ ಆಗ್ತಿದೆ ನೋಡಿ. ಇದಕ್ಕೆ ಇವಾಗ ಒಂದೊಂದೇ ಕ್ರ್ಯಾಬ್ನ ಹಾಕಿಬಿಟ್ರೆ ಒಂದು ಸ್ವಲ್ಪ ಹೊತ್ತು ಬೇಯಿಸಿದ್ರೆ crab dry is ready to eat. ಇವಾಗ ನಾವು ಕ್ರ್ಯಾಬ್ ಡ್ರೈನ ಮಾಡ್ಕೊಂಡು ತಿಂತೀವಿ. ಯಾರಿಗೆಲ್ಲ ಮಸಾಲೆ ಇಷ್ಟ ಆಗಲ್ಲ, ಸ್ಪೈಸ್ ಇಷ್ಟ ಆಗಲ್ಲ, ಜಸ್ಟ್ ನೀವು ಕ್ರ್ಯಾಬ್ನೇ ಫೀಲ್ ಮಾಡಬೇಕು ಅಂತಂದರೆ ಲೈಟಾಗಿ ಅದಕ್ಕೆ ಒಗ್ಗರಣೆ ಕೊಟ್ಕೊಂಡು ಅದನ್ನು ಸಾಟೆ ಮಾಡಿಕೊಂಡು ಅದಕ್ಕೆ ವಾಟರ್ ಹಾಕಿ ನೀಟಾಗಿ ಬಾಯ್ಲ್ ಮಾಡಿಕೊಂಡ್ರೆ ನಿಮಗೆ ಕ್ರ್ಯಾಬ್ ಸೂಪ್ ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ. ಇದು ಮೇಲ್ಗಡೆ ಇರೋ ಶೆಲ್ಲೆಲ್ಲ ತುಂಬಾ ಲೈಟಾಗಿತ್ತು. ಸೊ ಅದನ್ನು ಹಾಗಾಗಿ ಕಚ್ಕೊಂಡು ತಿಂದ್ಬಿಟ್ವಿ ನಾವು. ಅದನ್ನು ಬ್ರೇಕ್ ಮಾಡಿ ಅದರಲ್ಲಿರೋ ಮಾಂಸ ತಿನ್ನೋದಕ್ಕಿಂತ ನೀವು ಹಾಗೆ ಕಡಿದ್ರೆ ಸ್ವಲ್ಪ ಜ್ಯೂಸಿ ಜ್ಯೂಸಿ ಫೀಲ್ ಆಗುತ್ತೆ ನಿಮಗೆ. ಇದು ಸಿಹಿ ಆಗಿರೋದ್ರಿಂದ ತುಂಬ ಸಾಫ್ಟಾಗೇ ಇತ್ತು ಮೇಲ್ಗಡೆ ಶೆಲ್ಲೆಲ್ಲನೂ. ಇನ್ನೊಂದು ಕೆರೆ ಕಡೆ ಅಥವಾ ಈ ಕಲ್ಲು ಅಡಿಗಡೆ ಎಲ್ಲ ಇರುತ್ತೆ, ಮಳೆಗಾಲದಲ್ಲಿ ನಿಮಗೆ ಏಡಿಗಳು ಸಿಗುತ್ತೆ. ಆ ಏಡಿನ ನೀವು ತಿಂದರೆ ತುಂಬ ಅದ್ರ ಮೇಲ್ಗಡೆ ಇರೋ ಶೆಲ್ ತುಂಬ ಅಂದರೆ ತುಂಬಾ ಗಟ್ಟಿಯಾಗಿರುತ್ತೆ. ವಿ ಎಕ್ಸ್ಪೀರಿಯನ್ಸ್ಡ್ ಬೋತ್ ಸಿ ಮತ್ತು ಕೆರೆ ಕಡೆ ಎಲ್ಲ ಸಿಗುತ್ತಲ್ವ ಆ ಆ ಏಡಿನೂ. ಸೊ ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and keep supporting. ರೆಸಿಪಿನ try ಮಾಡಿ, ಇಷ್ಟ ಆದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತೀರಿ. ಆದಷ್ಟು ವೀಡಿಯೋಸ್ಗಳನ್ನ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಏನಾದರೂ ಫೀಡ್ಬ್ಯಾಕ್ ಇದ್ದರೆ definitely I will take it.
Both positive and negative comments. ಆದಷ್ಟು ಹೊಸ ಹೊಸ ಕಂಟೆಂಟ್ಸ್ಗಳನ್ನ ನನ್ನ ಪೇಜಲ್ಲಿ ನಾನು ಕೊಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇನ್ನಷ್ಟು ಎಕ್ಸ್ಪೀರಿಯನ್ಸ್ ಆದರೆ ನನಗೆ ಇನ್ನಷ್ಟು ಮೋರ್ ಕ್ಲಾರಿಟಿ ಅಥವಾ ಕಂಟೆಂಟ್ ಕೊಡೋದ್ರಲ್ಲಿ ಇನ್ನಷ್ಟು ಡಿಫ್ರೆಂಟಾಗಿ ನಾನು ಟ್ರೈ ಮಾಡ್ಬೋದು ಅಂದ್ಕೊತೀನಿ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದೇ ಥರ ಸಪೋರ್ಟ್ ಮಾಡ್ತೀರಿ. Take care and bye.
ಮಮ್ಮ ಆಯ್ತಾ?